ಹೊಸ ವರ್ಷದ 2025ನೇ ವರ್ಷದ ಶುಭಾಶಯಗಳು ಕೋರುತ್ತಾ, ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ನೂತನವಾಗಿ ಪ್ರಾರಂಭಿಸಿದ್ವಿ. ಕಾರ್ಯಚಟುವಟಿಕೆ ಪ್ರಾರಂಭ ಮಾಡಿ 3 ತಿಂಗಳ ಕಾಲ ಆಯಿತು. ನಮ್ಮ ಟ್ರಸ್ಟ್ನ ಗುರಿ ಉದ್ದೇಶಗಳೊಂದಿಗೆ ಉತ್ತಮ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕೆಂಬ ನಿರ್ಧಾರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ದಿನದ ವಿಶೇಷ, ಇವತ್ತು ನಮಗೆ ಹೊಸ ವರ್ಷದಲ್ಲಿ ನಮ್ಮ ಟ್ರಸ್ಟ್ ಕಡೆಯಿಂದ ಕ್ಯಾಲೆಂಡರ್ ಒಂದನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಮತ್ತು ನಮ್ಮ ಇದು ಸ್ಟಿಕ್ಕರ್ಸ್, ಟ್ರಸ್ಟ್ನ ಸ್ಟಿಕ್ಕರ್ಸ್ ಕೊಡ್ತಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ನಗರಸಭೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಬೇಕಂತ ಅದನ್ನು ನಾವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಅದಕ್ಕಾಗಿ ನಮಗೆ ಸಹಕಾರ ಕೊಡುವಂಥ ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು, ಬೇರೆ ಬೇರೆ ನಮ್ಮ ಬೇರೆ ರಾಜಕೀಯ ಪಕ್ಷದವರಾಗ್ಬೋದು, ಸಮಾಜ ಸೇವಕರಾಗ್ಬೋದು, ಸಹಕಾರ ನೀಡಬೇಕಂತ ನಾವು ಕೆಲವರೆಲ್ಲ ಮನವಿ ಮಾಡಿದ್ವಿ. ನಮ್ಗೆ ಆ ನಿಟ್ಟಿನಲ್ಲಿ ಈಗ ಇಂದಿನ ಈ ವರ್ಷದ ಮೊದಲನೇ ನಮ್ಮ ಟ್ರಸ್ಟ್ನ ಒಂದು ಬೆಳವಣಿಗೆಗೆ ಸಹಕಾರ ಕೊಟ್ಟಂಥ ನಮ್ಮ ಕೆ.ಎನ್. ಅರವಿಂದ್ ಅವರು, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು, ಅವರು ನಮಗೆ ಸಹಕಾರ ಕೊಟ್ಟು ಇಂದಿನ ನಮ್ಮ ಟ್ರಸ್ಟ್ಗಾಗಿ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ವೋ ಅದನ್ನು ಅವರು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಮೊದಲಿಗೆ ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಆರ್.ಐ. ಸುಬ್ರಹ್ಮಣ್ಯ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೇವೆ. ವೆಂಕಟೇಶ್ ಕದ CDC, ಹಾಂ, ಯಾವ ಯೂನಿವರ್ಸಿಟಿ? ಮುಕ್ತ ವಿಶ್ವ. ಹಾಗೆ ಮುಕ್ತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ವೆಂಕಟೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ವಿ. ಹಾಗೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಆಗಲೇ ಉಪಾಧ್ಯಕ್ಷರಾದ ಗಣೇಶ್ ಪಳ್ಳೆ ಕಿಟ್ಟ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಕಾರ್ಯದರ್ಶಿಗಳಾದ ಹುಸೇನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ವಿ. ಹಾಗೆ ನಮ್ಮ ಟ್ರಸ್ಟಿ ಆದ ರೋಬೋ ಸುರೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇವೆ. ಮತ್ತು ಜಂಟಿ ಕಾರ್ಯದರ್ಶಿಗಳಾದ ಅಶೋಕ್ ಯಾದವ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೇವೆ. ಪರಸಕವಾಗಿ ನಮ್ಮ ಅಧ್ಯಕ್ಷರು ಮಾತಾಡಬೇಕಂತ ತಿಳಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತಿನ ದಿನ 2025ನೇ ಸಾಲಿನ ದಿನದರ್ಶಿನಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕಿಟ್ಟ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಹುಸೇನ್ ಅವರೇ, ವೆಂಕಟೇಶ್ ಅಣ್ಣ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜ್ಯೋತ್ಸವ ನಿರೀಕ್ಷಕ ಸುಬ್ರಹ್ಮಣ್ಯ ಅವರೇ, ಸುರೇಶ್ ಅವರೇ, ನಮ್ಮ ಮಿತ್ರರಾಗಿರ್ತಕ್ಕಂಥ ಹರೀಶ್ ಅವರೇ, ಅಶೋಕ್ ಅವರೇ, ಇವತ್ತಿನ ದಿನ 2025ನೇ ಸಾಲಿನ ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀರಾ. ಸಮಸ್ತ ತಾಲೂಕಿನ ನಾಗರಿಕರಿಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಸುಖ ಸಂತೋಷದಿಂದ, ಸಮೃದ್ಧಿಯಿಂದ ಬಾಳಲಿ ಅಂತ, 2025ನೇ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಹೊಸ ಹರ್ಷ ತರಲಿ ಅಂತ ನಮ್ಮ ರಮೇಶ್ ಅವರು ಹಾಗೂ ತಂಡದವರು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪರಿಸರ ಸಂರಕ್ಷಣೆ ಮಾಡುವ ಕೆಲಸ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕಾಲದಲ್ಲಿ ಏನಂದರೆ ಅವರವ್ರ ಕೆಲಸ ನೋಡ್ಕೊಳ್ಳೋದ್ರಲ್ಲಿ ಅವರು ನಿಪುಣರಾಗಿದ್ದಾರೆ. ಅದರಲ್ಲಿ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಪರಿಸರನ ಉಳಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅವರು ಜನರಲ್ಲಿ ಈ ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು ಮಾತನಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
2025 ಹೊಸ ವರ್ಷ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಈ ಹೊಸ ವರ್ಷದ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಎಲ್ಲರೂ ಈ ಕ್ಯಾಲೆಂಡರ್ ಎಲ್ರಿಗೂ ಎಲ್ಲ ಮನೆಗಳಲ್ಲಿ ಹಾಕ್ಕೊಂಡು ದಿನಗಟ್ಟಲೆ ಬೆಳಗ್ಗೆ ಎದ್ದ ತಕ್ಷಣವೇ ನೋಡಿದ ತಕ್ಷಣ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಕಾಣಿಸುತ್ತೆ. ಆಮೇಲೆ ದಿನಾಂಕಗಳು ನೋಡ್ತಾರೆ. ಅದನ್ನು ಪರಿಸರ ಸಂರಕ್ಷಣಕ್ಕೆ ಇಲ್ಲಿ ಭಾಗವಹಿಸಿದ್ದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಪತ್ರಕರ್ತರು ಎಲ್ಲರಿಗೂ ಸ್ವಾಗತ ಹೇಳ್ತಾ, ಈ ಪರಿಸರ ರಕ್ಷಣೆ ಮಾಡೋಕ್ಕೆ ಇವಾಗಿಂದ ಶುರು ಮಾಡಿದ್ದಾರೆ. ಅದೇ ಥರ ಈಗ ಪರಿಸರ ನಮಗೆ ಗಾಳಿ, ವಾತಾವರಣ, ನೀಟ್ನೆಸ್ಸು ಯಾವ ಥರ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಈ ಕ್ಯಾಲೆಂಡರ್ ಮನೆ ಮನೆಗಿದ್ರು ಅದು ನೋಡಿದ ತಕ್ಷಣ ಸ್ವಲ್ಪ ಅರ್ಧ ಜ್ಞಾಪಕ ಬರುತ್ತೆ. ಎಲ್ಲರೂ ಈಗ ಏನಾಗತ್ತಂದರೆ ಕಸ ಎಲ್ಲ ಎತ್ತಿ ಬೀದಿಗೆ ಬಿಸಾಕ್ತಾರೆ. ಒಂದು ಕಡೆ ಹಾಕಿದ್ರೆ ನೀಟಾಗಿ ಕ್ಲೀನಾಗಿರುತ್ತೆ, ಪರಿಸರ ಹಾಳಾಗೋದಿಲ್ಲ. ಅದೆಲ್ಲ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾರೆ ಎಲ್ಲರೂ. ಈ ಮಾಡ್ತಾ ಇರೋದ್ರಿಂದ ಇದು ಒಳ್ಳೆಯ ಸಂಘ ಇದು ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ, ಈ ಕ್ಯಾಲೆಂಡರ್ನ ಮನೆ ಮನೆಗೂ ತಲುಪಲಿ, ಇನ್ನು ಮುಂದಿನ ದಿನದಲ್ಲಿ ಎಲ್ಲ ಈ ಪರಿಸರ ಮಾಲಿನ್ಯ ಬಗ್ಗೆ ಎಲ್ಲ ಅರಿವು ಮೂಡಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
2025ನೇ ಇಸ್ವಿಯ ಏನು ಕರ್ನಾಟಕ ರಾಜ್ಯದ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟು ಈ ಒಂದು ಪ್ರಥಮವಾಗಿ ನಮ್ಮ ಮೂಡಲಬಾಗಿಲಿನಿಂದ ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಸ್ಥೆ ರಿಜಿಸ್ಟ್ರೇಷನ್ನು ಇವತ್ತು ಪ್ರಾರಂಭ ಆಗಿದೆ. ಇವತ್ತು ನಮ್ಮ ಟ್ರಸ್ಟು ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಇಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಇದನ್ನು ಒಂದು ಉತ್ತಮ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರಥಮ ವರ್ಷದ ದಿನವನ್ನು ಅವರಿಗೆ ಸ್ವಾಗತವನ್ನು ಕೋರ್ತಾ, ಜೊತೆಗೆ ಇಲ್ಲಿ ನಮ್ಮ ಅವ್ರಿಗೂ ಸಹ ನಮ್ಮ ರಾಜ್ಯದ ತಾಲೂಕು ಅಧ್ಯಕ್ಷರಾಗಿದ್ದಾಗೆ ಅರವಿಂದ್ ಸರ್ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಇಷ್ಟೊತ್ತು ಕೇಳ್ಕೊಟ್ಟೆ. ಅವ್ರಿಗೂ ಸಹ ಉತ್ತಮ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೋರುತ್ತಾ, ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಇಲ್ಲಿನ ಪತ್ರಕರ್ತರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಈ ಒಂದು ಹೊಸ ವರ್ಷ ಒಳ್ಳೆಯ ಶುಭ ಸುದ್ದಿಯನ್ನು ಕೊಳ್ಳಿ ಅಂತ ಹಾರೈಸ್ತಾ ಈ ಒಂದು ಎರಡು ಮಾತು ಮುಗಿಸೋದಕ್ಕೆ ನಿಮ್ಮೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಋಣಿಯಾಗಿರುತ್ತೇನೆ.
ಎಲ್ಲ ಗೆಳೆಯರಿಗೂ ಹಾಗೂ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಅಧ್ಯಕ್ಷರುಗಳಿಗೂ ಎಲ್ರಿಗೂ ವಂದಿಸ್ತಾ ಎರಡು ಮಾತಷ್ಟೇ. ಪರಿಸರ ಅನ್ನೋದು ನಮ್ಮ ಪೀಳಿಗೆಗೆ ಈಗಿನ ಕಾಲಘಟ್ಟದಲ್ಲಿ ಅಗತ್ಯವಾದದ್ದು. ನಾವು ಕಾರ್ಯಕ್ರಮ ಟ್ರಸ್ಟನ್ನ ಉದ್ಘಾಟನೆ ಮಾಡಿದಾಗ, ಟ್ರಸ್ಟನ್ನು ಮಾಡಬೇಕು ಅಂದಾಗ ನಾವು ಅರವಿಂದ್ ಭೇಟಿ ಆದ್ವಿ. ನಾವು ಟ್ರಸ್ಟ್ ಮಾಡಬೇಕು ಅಂದಾಗ ಅರವಿಂದ್ ಭೇಟಿ ಆದಾಗ, ನೀವು ಮಾಡ್ರಣ, ನಾವೆಲ್ಲರೂ ಜೊತೆಗಿರ್ತೀವಿ, ನಾವೇನು ಬೇಕಾದ್ರೂ ಮಾಡ್ತೀವಿ ಅಂದ್ರು. ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕೂಡ ನಮ್ಮ ಜೊತೆ ಇದ್ದಾರೆ ಅವರು. ಈ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕೂಡ ಇದ್ದಾರೆ. ನಮ್ಮ ಟ್ರಸ್ಟ್ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಇನ್ನು ಮುಂಚೆ ಅವರಲ್ಲಿ ಒಂದು ಮನವಿ ಮಾಡ್ಕೊಂತೀವಿ ನಾವು. ಯಾವುದೇ ಇವಾಗ ಈ ಮಧ್ಯದಾಗ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ವಿ. ಪ್ಲಾಸ್ಟಿಕ್ ಮುಕ್ತ ಮುಳಬಾಗಿಲು ನಗರದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವ್ರು ಪೂರ್ತಿ ಬೆಂಬಲ ಕೊಡ್ತೀವಿ ಅಂತ ಹೇಳವ್ರೆ. ಆದಷ್ಟು ಒಂದು ದಿನಾಂಕ ತಾವು ಕೊಟ್ಟರೆ ಆ ದಿನಾಂಕದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜನರಿಗೆ ಅರಿವು ಮೂಡಿಸ್ಬಿಟ್ಟು ಪ್ರಕೃತಿನ ಉಳಿಸೋಣ ನಾವು. ಇವಾಗ ನಮಗಿರೋ ದೊಡ್ಡ ಹೋರಾಟ ಏನು ಅಂದರೆ ಪ್ರಕೃತಿನ ಉಳಿಸ್ಬೇಕು, ಮರ ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ನಾವು ಹೋಗೋಣ. ಆ ನಿಟ್ಟಿನಲ್ಲಿ ನೀವು ನಮ್ಮ ಜೊತೆ ಇರ್ತೀರಾ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತಾ ನನ್ನ ಈ ಹೇಳೋ ಮಾತನ್ನು ಮುಗಿಸ್ತೀನಿ. ಹೇಗೆ?
ಹರೀಶಣ್ಣ.
ಒಂದು ರಾಂಡ.
ಬನ್ನಿ ನೀವು, ಯಾಕೆ?
ಅದೇ ನಿಂತ್ಕೊಂಡಿದ್ವಿ.
ನೋಡ್ತಾ ಇದ್ದೀವಿ. ಅಧ್ಯಕ್ಷರು ಗೈರಾಜರಾಗಿದ್ದಾರೆ. ಇನ್ನು ಹತ್ರ ಬರ್ಬೋದು, ಇನ್ನ ಪರವಾಗಿಲ್ಲ.
ಅನ್ಸ್ಬಿಡ.
ಒಂದ್ಸಲ ಹಿಂಗೆ ತಿರುಗಿ, ಹಂಗೆ ಮುಖ ತಿರುಗಿಸಿ, ಕೈ ಆ ಕಡೆ.
ಮೇಡಮ್, ಸ್ಟಿಕ್ಕರ್ ಮಾಡ್ಬಿಡಿ.
అంటే సార్ చెప్తాను, నువ్వు బిజీ టైంలో, బిజీ టైంలో.